ಅತ್ತೆ ಎಲ್ಲಿದ್ದೀರಿ? ಓ ಇಲ್ಲ, ನೀನ್ ನಿಂದಿದ್ದೀನಿ ಬಾರವ. ಎಲ್ಲಿದ್ದೀರಿ ನೀವು? ಹಿತ್ತಲ ಕಡೆಗೆ ಅದಿರ ಅನ್ಕೊಂಡು ಅಲ್ಲೆಲ್ಲ ಹುಡ್ಕಾಡತೇನ್ರಿ ನಿಮ್ಗೆ. ಇಲ್ಲವ, ಇಲ್ಲ ಇದೀನಿ. ಇವು ಕನಗ್ಲಿ ಗಿಡ ಎಷ್ಟಕ್ಕೊಂಡು ಹುಟ್ಬಿಟ್ಟಾವ ನೋಡಿ, ಶಾದ್ರ ಭಾಳ ಆಕೇತಿಲ್ಲ ಹೊರಗ, ಅದಕ್ಕ ಇರ್ಲ ಏನ್ ಕಿತ್ತು ಬಿಸಾಕೋನಂತ ನೋಡತ್ತಿದ್ನಿ. ಇರ್ಲಿ ಬಿಡ್ರಿ ಅತ್ತೆ, ಯಾಕೆ ಕೇಳ್ತೀರಿ? ಮನೆ ಮುಂದೆ ಹೂವಿನ ಗಿಡ ಇದ್ರ ಎಷ್ಟ್ ಚಂದ ಕಾಣ್ತೈತ್ ನೋಡ್ರಿ ಅಂಗಳ. ಹ್ಞೂ ನಾವ ಚಂದ ಕಾಣತೈತೆ, ನನಗೂ ಮನ್ಸಾಗತ್ತಿಲ್ಲ ಇವು ಕೇಳಾಕ. ಆದ್ರ ಮತ್ ಒಂದಕ್ಕೊಂದು ಹುಡ್ತಾ ಹೋಗ್ತಾವ, ಭಾಳ ಶಾದ್ರ ಆಗ್ತೈತೆ. ಅವತ್ ನೋಡ್ದೆ ಇಲ್ಲವ, ಎಂತ ದೊಡ್ಡ ಹಾವು ಬಂದಿತ್ತು. ನಮ್ಮ ಹುಡುಗರು ನೋಡಿದ್ರೆ ಇಲ್ಲ ಆಟ ಆಡ್ಕೋತಾ ಇರ್ತಾರೆ ನೋಡ್. ಏನ್ ಮಾಡೋಣ, ಇರ್ಲಿ ಅಂತಂದ್ರೆ ಇರ್ಲಿ, ಬ್ಯಾಡ ಅಂದ್ರೆ ಕಿತ್ತು ಬಿಸಾಕ್ತೀನಿ. ಬ್ಯಾಡ್ ಬಿಡ್ರಿ ಅತ್ತೆ, ಶೋ ಗಿಡ ಕಂಡಂಗ್ ಕಾಣತಾವ, ಇರ್ಲಿ. ಹುಡುಗರು ಆಟ ಆಡ್ತಾ ಇರ್ಬೇಕಾದ್ರ ಇಬ್ರಲ್ಲಿ ಯಾರಾದ್ರೂ ಒಬ್ರು ಅವ್ರ ಜೋಡಿ ಇದ್ರ ಆಗ್ತೈತೆ ತಗೊಳ್ರಿ. ಇರ್ಲಿ. ಹ್ಞೂ ಹ್ಞೂ ಆತ್ ತಗೊಳವ, ಹಂಗ ಮಾಡಿದ್ರ ಆಕೇತಿ. ಹ್ಞೂ ಆಯ್ತ್ರಿ. ಮಧ್ಯಾಹ್ನಕ್ಕೆ ಸಾರ್ ಏನ್ ಮಾಡ್ಲಿ ಅಂತ ಕೇಳ ಹೋಗೋಣಂತ ಹೊರಗೆ ಬಂದಿರಿ, ನಾನು ಮರ್ತ ಬಿಟ್ಟಿನಿ ನೋಡ್ರಿ. ಏನ್ ಸಾರು ಮಾಡ್ಲಿ ರೀ? ಟೊಮೆಟೊ ಇದ್ರೆ ಟೊಮೆಟೊ ಸಾರು ಮಾಡಿ, ಇಲ್ಲಾಂದ್ರೆ ಎರಡು ಬಟಾಟೆ ಹಾಕಿ ಬಟಾಟೆ ಸಾರು ಮಾಡ್ಬಿಡಿ. ಮತ್ತೆ ಈಗ ಎಲ್ಲಿ ಬೆಳೆ ಹಾಕೊಂತ ಕುಂದಿರ್ತಿ, ಲೇಟ್ ಆಕೈತೆ, ಅರ್ಜೆಂಟಿಗೆ ಆಗೋದು. ಇವೆರಡ್ರಾಗ ಒಂದು ಮಾಡವ. ಬೆಳಗ್ಗೆದ್ದು ಬೆಂಡೆಕಾಯಿ ಪಲ್ಯನೂ ಇದ್ದಂಗೆ ಐತಲ್ಲ? ಹ್ಞೂ ಐತ್ರಿ ಸ್ವಲ್ಪ. ಹ್ಞೂ ಆಯ್ತಂದ್ರ ಒಂದೆರಡು ಟೊಮೆಟೊ ಕೊಯ್ದು ಹಾಕಿ ಟೊಮೆಟೊ ಸಾರು ಮಾಡ್ತೀನಿ ನೋಡ್. ಮತ್ತೆ ರಾತ್ರಿಗೆ ಯಾವ್ದಾರ ಬೇರೆ ಸಾರು ಮಾಡಿದ್ರೆ ಆಕೈತೆ. ನಾನೊಂದು ಸ್ವಲ್ಪ ಸುಶೀಲಾ ಮನೆಗೆ ಹೋಗಿ ದಬ್ನ ಇಸ್ಕೊಂಡ್ ಬರ್ತೀನಿ ತಡಿಯವ. ಅವು ಅಟ್ಟದ ಮೇಲೆ ಇಟ್ಟಿರೋ ಚೀಲ ಇಲಿ ಕಡ್ದಿಟ್ಟಿದ ನೋಡ್, ಒಂದೆರಡು ಕಡ್ದಿದಾವು. ಅದನ್ನಾದ್ರ ಹೊಲ್ದಿಡ್ತೀನಿ. ಮತ್ತೆ ಅರ್ಜೆಂಟಿಗೆ ಅಂದ್ರೆ ಹೊಲ್ಕೊಂತ ಕುಂದ್ರಕ್ ಆಗೋದಿಲ್ಲ ಏನಿಲ್ಲ. ಆತಾತ, ಬಾಗ್ಲಾಕು ಹೋಗಿ ಬರ್ತೀನಿ. ಹೌದ್ರಿ? ಹ್ಞೂ ಹ್ಞೂ ಆಯ್ತು ತಗೊಳ್ರಿ, ಹೋಗಿ ಬರ್ರಿ ಹೋಗ್ರಿ. ಬಳೆ ಬಳೆ ರೀ, ಬಳೆ ಅಮ್ಮ ಬಂದಂಗ ಆದ್ಲೆ. ಚಲೋ ತಡಿಯವ, ಕರಿತೀನಿ. ಹಬ್ಬದ ಮೊದ್ಲು ಬಂದೆ ಚಲೋ ಮಾಡಿದ್ಲೆ ಗಂಗಾ. ಒಂದೊಂದು ಡಜನ್ ಬಳೆ ಉಟ್ಕೊಂಡಿನ್. ಮತ್ತೆ ಈಗ ನಾಗರ ಪಂಚಮಿ ಎಲ್ಲ ಹಬ್ಬಗಳು ಬರತಾವು, ಬರೇ ಕೈಯಲ್ಲಿದಿ ಇರು ಕರಿಯೋನ್. ಅಕ್ಕ ಊಯ್, ಇಲ್ಲಿ ಬಾ ಇಲ್ಲಿ. ಹ್ಞೂ ಕರೀರಿ ಅತ್ತೆ, ಪುಟ್ಟಿಗೂ ಬಳೆ ಇಲ್ಲ ತಗೊಳ್ಳೋಣಂತ, ಹಂಗ ನೀವು ಹಾಕೊಳ್ಳುವಂತ್ರಿ. ಹ್ಞೂ ಈ ಕಡೆಗ ಬರತಾಳ ತಡಿಯವ, ಬರ್ಲಿ. ಪಾಪ ತಲೆ ಮೇಲೆ ಪುಟ್ಟಿ ಹೊತ್ಕೊಂಡು ಕೈಯಾಗ ಒಂದು ಬ್ಯಾಗ್ ಹಿಡ್ಕೊಂಡು ಬಳೆ ಮಾರಕ್ ಬಂದಾಳ ನೋಡ್ ಮುದ್ಕಿ. ವಯಸ್ಸಾದ ಕಾಲದಲ್ಲಿ ಮನ್ಯಾಗ ಕುತ್ಕೊಂಡು ತಿನ್ನೋದ್ ಬಿಟ್ಟು ದುಡ್ಕೊಂಡು ತಿನ್ನೋ ಛಲ ಎಷ್ಟೈತ್ ನೋಡವ ಈ ವಯಸ್ಸಿನಾಗ. ಇಂಥವ್ರು ನೋಡ್ ಕಲಿಬೇಕು ನಾವು. ಬಾರಕ್ಕ ಬಾ. ಅಜ್ಜಿ ಬ್ಯಾಗ್ ಕೊಡ್ರಿ ಅದ. ಇರ್ಲಿ ಬಿಡವ ನನ್ನ ಮಗಳ, ಏನಾಗಲ್ಲ ತಗೋತೀನಿ ಕೊಡ್ರಿ ಇಲ್ಲಿ. ಬ್ಯಾಡ ಅಂದ್ರು ಕೇಳತ್ತಿಲ್ಲ ನೋಡವ ಯವ. ಎಷ್ಟೊಳ್ಳೆ ಮನ್ಸೈತಿ ಹುಡುಗಿಗ, ಯಾರ ಹೆತ್ತ ಮಗಳ ಏನವ, ನೂರ್ ಕಾಲ ಸುಖವಾಗಿ ಬಾಳವ ನನ್ನ ಮಗಳ. ಹ್ಮ್ ಬಾರಕ್ಕ ಬಾ. ಗಂಗಾ ಬ್ಯಾಗ್ ಕೆಳಗಿಟ್ಟೆ, ಕೆಳಗ ಚಾಪೆ ತಗೊಂಡ್ ಬಾ ಹೋಗು. ಗಂಗಾ ಅದು ಬ್ಯಾಗ್ ತಗೊಂಡ್ ಚಾಪೆ ಮೇಲೆ ಇಡೋ ಒಂದ್ ಸ್ವಲ್ಪ. ಬಾರಕ್ಕ ತಡಿ, ಪುಟ್ಟಿ ಇಸ್ಕೋತೀನಿ. ಬರ್ತೀನಿ ತಡಿಯ, ಒಂದ್ ಸ್ವಲ್ಪ ಕಾಲಾಗ ಚಪ್ಪಲಿ ಇದಾವ, ಆ ಕಡೆಗೆ ಬಿಟ್ಟು ಬರ್ತೀನಂತ. ಯಾಕೋ ಈ ವರ್ಷ ಹಬ್ಬದ ಮೊದ್ಲ ಬಂದ್ಬಿಟ್ಟಿ? ಹ್ಞೂ ನವ, ಮತ್ತೆ ಏನ್ ಮಾಡೋದು, ಈ ಹಬ್ಬಗಳ ಹತ್ರಕ್ಕೆ ಬಂದ್ರೆ ಎಲ್ಲ ಊರಿಗೆ ಒಮ್ಮೆಲೆ ಹೋಗಕ್ ಆಗೋದಿಲ್ಲಲ್ಲವ, ಅದಕ್ಕೆ ಒಂದೊಂದ ಊರು ಮುಗಿಸ್ಕೊಂಡ್ ಬರಾತೀನಿ. ಹ್ಞೂ ಹ್ಞೂ ಅವು ತಗೋ, ಎಲ್ಲ ಊರುಗಳಿಗೆ ಒಮ್ಮೆಲೆ ಹೋಗಕ್ ಆಗೋದಿಲ್ಲ. ದೌಡ್ ಬಂದು ಚಲೋ ಮಾಡಿದೆ ನೋಡಿ. ನಿನ್ ದಾರಿ ಕಾತ್ ಕ್ಯಾಸ್ ನೋಡೋಣ. ಈ ವಾರ ಬಂದಿಲ್ಲ ಅಂದ್ರೆ ಮತ್ತೆ ಹಬ್ಬಗಳು ಬೇರೆ ಹತ್ರಕ್ಕೆ ಬರತಾವು, ಬರೇ ಕೈಯಲ್ಲಿ ಇರೋದಾಕೈತೆ. ಹಬ್ಬದ ಸಂತೆ ಮಾಡಕ್ ಹೋದಾಗ ಹಂಗ ಬಳೆ ಹಾಕೊಂಡ್ ಬರೋಣ ಅಂತ ಅನ್ಕೊಂಡಿದ್ನಿ. ಆತಾತೆ ಗಂಗಾ, ನೀರ್ ತಗೊಂಡ್ ಬಾವು ಕುಡಿಯಾಕ.
ಹ್ಞೂ ಆಯ್ತ್ರಿ ಅತ್ತೆ. ತಡಿ ನೋಡೋಣ, ಯಾವ್ಯಾವ ಭಾಳ ಬಳೆಗಳು ತಂದಂಗಿದೆ ನೀನು. ಹ್ಞೂನವ ಯವ್ವ, ಈ ಸತಿ ಹಬ್ಬಕ್ಕೆ ಎಲ್ಲ ಥರದ ಡಿಸೈನ್ ಬಂದಿದ್ವು ಹೇಳು. ಅದಕ್ಕೆ ಎಲ್ಲ ಇಟ್ಕೊಂಡು ಬಂದೀನಿ. ಆ ಕಲರ್ ತಂದ್ರೆ ಈ ಕಲರ್ ತರ್ಬೇಕೇನಿಲ್ಲ ಅಕ್ಕ ಅಂತೀರಿ, ಈ ಕಲರ್ ತಗೊಂಡ್ ಬಂದ್ರೆ ಆ ಕಲರ್ ತಗೊಂಡ್ ಬರ್ಬೇಕೇನಿಲ್ಲ ಅಕ್ಕ ಅಂತೀರಿ. ಅದಕ್ಕೆ ಯಾ ಕಟಕಟೆ ಬೇಡ, ನನಗೆ ವಜೆ ಆದ್ರೆ ಆಗಲಿ ಅಂತ ಈ ಪುಟ್ಟಿಯೊಳಗೆ ಗಾಜಿನ ಬಳೆ ತುಂಬ್ಕೊಂಡು ಬಂದೀನಿ. ಮತ್ತು ಅವು ಬ್ಯಾಗ್ ಒಳಗೆ ದೊಡ್ಡರವು ಚಿಕ್ಕವರವು ನೂರು ರೂಪಾಯಿಗೆ ಸೆಟ್ ಬರ್ತಾವ ನೋಡವು, ಡಿಸೈನ್ ಡಿಸೈನ್ ಅವು ಇದಾವು, ಬಿಲ್ವರ್ ಇದಾವು. ನೋಡಿ ಯಾವ್ದು ಬೇಕು ಹಾಕೋ ಬರ್ರಿ. ನಾನು ಮತ್ತೆ ಬೇರೆ ಊರಿಗೆ ಹೋಗ್ಬೇಕು, ಈ ಊರು ಮುಗಿಸ್ಕೊಂಡು ಮತ್ತೆ ಹೋಗಾಕ ಲೇಟ್ ಆಕೇತವ, ಜಲ್ದಿ ಬರ್ರಿ. ಅತ್ತೆ ತಗೊಳ್ರಿ, ನೀರು ಕೊಡ್ರಿ ಅವ್ರಿಗೆ. ಹ್ಞೂ ಕೊಡಿಲ್ಲಿ. ಹ್ಞೂ ತಗೋ ನೀರು. ಪಾಪ ಬಸ್ ಸ್ಟ್ಯಾಂಡಿಂದ ನಡ್ಕೊಂಡು ಬಂದಂಗಿದೆ, ಬಾಯಾರಿಕೆ ಆಗಿರ್ತೈತೆ. ಮೊದಲು ನೀರು ಕೊಡಿ, ನಾವು ಅಷ್ಟರ ಮಟ್ಟ ಬಳೆ ನೋಡ್ತೀವಿ. ಗಂಗಾ ನೋಡ್ಬಾ, ಯಾವ ಕಲರಿಂದ ಬಳೆ ಹಾಕೋತಿ, ಎಲ್ಲ ಚಂದ ಚಂದ ಇದಾವ ನೋಡಿ. ಹ್ಞೂ ಕೊಡವ. ನೋಡ್ರಿ, ಇದ್ರಾಗ ಯಾವ ಬಳೆ ಬೇಕು, ಬ್ಯಾಗ್ ಒಳಗಿರೋ ಸೆಟ್ ಬಳೆ ಮತ್ತು ಬಿಲ್ವರ್ ಇದಾವ, ಅವು ಬೇಕಿದ್ರೆ ತೋರಿಸ್ತೀನಿ. ಮೊದ್ಲು ಇವು ನೋಡ್ರಿ. ನಮ್ಮ ಹತ್ರಕ್ಕೆ ಅಂಥವು ಇಂಥವು ಮಾರಲ್ಲವ ನಾವು, ಎಲ್ಲ ಕ್ವಾಲಿಟಿ ಬಳೆ. ಒಂದು ವರ್ಷ ಹಾಕಿದ್ರು ನೀನು ಒಡೆಯಲ್ಲವು, ನೀನ ಬ್ಯಾಸ್ರ ಬಂದು ಕೈಯಾಗಿನ ತೆಗಿಬೇಕು, ಅಷ್ಟು ಗಟ್ಟಿ ಬಳೆ ನಮ್ಮ ಹತ್ರಕ್ಕೆ. ಹ್ಞೂ ಹ್ಞೂ ಗೊತ್ತೈತ್ ಬಿಡಕ್ಕ, ನಮಗೂ ಯಾಕೆ ವರ್ಷ ವರ್ಷ ನಿನ್ನ ಹತ್ರ ಹಾಕೊಳ್ಳೋದಿಲ್ಲ ನಾವು ಬಳೆ. ಹ್ಞೂ ಭಾರಿ ಗಟ್ಟಿ ಬಳೆ ನೀನು, ಒಂದು ವರ್ಷ ಆಗಕ್ಕೆ ಬಂದ್ರು ಕೈಯಾಗಿಂದ ಒಂದೊಂದು ಬಳೆ ಹೊಡೆಯಲ್ಲವ, ಅಷ್ಟು ಗಟ್ಟಿ ಬಳೆ ಇರ್ತಾವೆ. ಎದಕ್ಕಾದ್ರ ತಾಗಿ ಹೊಡೆದ್ರೆ ಹೊಡಿಬೇಕು, ಇಲ್ಲ ಅಂತಂದ್ರೆ ಹಂಗ ಜೋಪಾನ ಮಾಡಿದ್ರೆ ಒಂದು ವರ್ಷ ಒಂದೂವರೆ ವರ್ಷ ಬರ್ತಾವ. ಆಯ್ತಾಯ್ತು, ನೋಡಾತಿ ಇರು, ಭಾಳ ಕಲರ್ ಚಂದ ಇದಾವು ಅವು. ಸೆಟ್ ಬಳೆ ಬ್ಯಾಡ ತಡಿ, ಆಮ್ಯಾಗ ತೋರಿಸುವಂತೆ. ನಮ್ಮ ಹುಡುಗಿಗೆ ತಗೋತೀವಿ, ಮೊದಲು ನಾವು ಹಾಕೊಳ್ಳೋದು ನೋಡ್ತೀವಿ. ಗಂಗಾ ಇವು ನೋಡು, ಹಸಿರು ಸಣ್ಣ ಚುಕ್ಕಿ ಬಳೆ ಚಲೋ ಇದಾವ, ಕಲರ್ ಚಂದ ಕಾಣ್ತಾವ ನೋಡಿ ನಿನ್ ಕೈಯಾಗ. ನೋಡ್ತೀನಿ ನೋಡಿ. ಹಸಿರು ಬಳೆ ಏನ್ ಭಾಳ ಇದಾವ ಬಿಡ್ರಿ ಅತ್ತೆ, ನನ್ನ ಹತ್ರಕ್ಕೆ ಒಂದ್ ಎರಡ್ ಮೂರ್ ಡಜನ್ ಆಗುವಷ್ಟು ಇದಾವ. ಇವು ನೀಲಿ ನೋಡ್ರಿ ಹೆಂಗಿದಾವ. ನೀಲು ಬ್ಯಾಡ್ ಬಿಡವ, ಅವು ಏನ್ ಚಂದ ಕಾಣ್ತಾವ. ಅದ್ರ ಪಕ್ಕದಾಗ ಚಾಕ್ಲೇಟಿ ಕಲರ್ ಇದಾವ ನೋಡು, ಅವು ನೋಡ್ಬೇಕಿದ್ರೆ ನಿನ್ ಕೈಯಾಗ ಭಾಳ ಚಂದ ಕಾಣ್ತಾವು. ಅವು ಬೇಡ ಅಂದ್ರೆ ಕೆಂಪು ಇದಾವ ನೋಡಿ ಚುಕ್ಕೆವು, ಅವು ನೋಡು. ಇಲ್ಲ ಅಂತಂದ್ರೆ ದೊಡ್ಡ ಚುಕ್ಕೆವು ಹಸಿರು ಬಳೆ, ಅವನು ಚಲೋ ಇದಾವ ನೋಡು. ನನ್ನ ಕೈಯಾಗಿರೋವು ಸಣ್ಣ ಚುಕ್ಕಿ ಬಳೆ ಇವು, ಅವು ದೊಡ್ಡ ಚುಕ್ಕಿ ಬಳೆ. ಯಾವ್ದಾರ ಹಾಕೋ ನೀನು, ಆದ್ರೆ ಹೆಣ್ಮಕ್ಳ ಕೈಯಾಗ ಹಸಿರು ಬಳೆನ ಲಕ್ಷಣ ಅಲ್ಲಕ್ಕ. ಹ್ಞೂನವ, ಹೆಣ್ಮಕ್ಳ ಕೈಯಾಗ ಹಸಿರು ಬಳೆನ ಲಕ್ಷಣ ಕಾಂತಾವ. ಮತ್ತೆ ಈ ವಾರದೊಳಗ ಹಸಿರು ಬಳೆ ಸೆಟ್ ಎಷ್ಟು ಮಾರಿನ ಗೊತ್ತೇನು ನಾನು? ಬರೋಬ್ಬರಿ ಇಪ್ಪತ್ತು ಡಜನ್ ಮಾರಿನ ನೋಡವ. ಅಷ್ಟು ಖರೀದಿ ಮಾಡಿದ್ರೆ ಎಲ್ಲಿ ಯಾರು ನೋಡಿದ್ರು ಹಸಿರು ಬಳೆ ಹಾಕಕ್ಕ ಹಸಿರು ಬಳೆ ಹಾಕಕ್ಕ. ಇವು ಸಣ್ಣ ಚುಕ್ಕೆವ ಈಗ ನಿನ್ನ ಕೈಯಾಗಿದಾವ ನೋಡು, ಹ್ಞೂ ಇವ ಸೆಟ್ ನೋಡಿ ಹೋಗಿರೋ. ಹೌದೇನು ನೋಡವ. ಹ್ಞೂನವ, ಅದಕ್ಕೆ ಅಂಥವಿಂಥವು ಕಲರಿನವು ಬಿಟ್ಟು ಭಾಳ ಅಂದ್ರೆ ಭಾಳ ಹಸಿರು ಬಳೆನ ತಗೊಂಡ್ ಬಂದು ಮಾರ್ತೀವಿ ನಾವು. ನಿನ್ನ ಕೈಯಾಗಿರೋ ಹಾಕೋ ಅವು ಬಳೆ ಸಣ್ಣ ಚುಕ್ಕೆವು ಚಂದ ಕಾಣ್ತಾವ ನೋಡು. ಹ್ಞೂ ಹ್ಞೂ ಅದ ನೋಡಾತೀನಿ ಇರು, ಯಾವ್ದು ಹಾಕೊಳ್ಳೋದು ಬಿಡೋದು ಒಂದು ಗೊತ್ತಾಗತ್ತಿಲ್ಲ, ಎಲ್ಲಾನು ಚಂದ ಕಾಣತ್ತಾವ. ಇವು ಒಂದ ಚುಕ್ಕಿ ಇದಾವು. ಈ ಹಸಿರು ಬಳೆಯಾಗ ಅವು ಚುಕ್ಕಿ ಐದೈದು ಬರ್ತಾವ ನೋಡಕ, ಅಂತವಿಲ್ಲ. ಯಾವ್ದು ಐದೈದು ಚುಕ್ಕಿ ಬಳೆ ಹೇಳತ್ತೀನಿ ನೀನು? ಹಾ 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 ಈಗ ಗೊತ್ತಾತ ಹೇಳ. ಅವು ಬಳೆ ಮ್ಯಾಗ ಐದೇ ಚುಕ್ಕಿ ಬರ್ತಾವ ನೋಡು, ಅವನ್ ಹೇಳತ್ತೀನಿ ನೀನು? ಹ್ಞೂ ಇದಾವಲ್ಲ.
ಹ್ಞೂ ನೋಡಕ್ಕ, ಅವನ್ನ ಕೇಳತ್ತೀನಿ ಅವಾಗಿಂದ ನಾನು. ಹ್ಞೂ ಇದಾವವ, ಆದ್ರೆ ಭಾಳ ಇಲ್ಲ ಅವು ಬಳಿ, ಎರಡು ಡಜನ್ ಅಷ್ಟ ಉಳ್ಕೊಂಡವ್ ನೋಡಿ. ಅದಕ್ಕೆ ಒಂದು ಡಬ್ಬ್ಯಾಗ ಹಾಕಿ ಬ್ಯಾಗ್ ಒಳಗೆ ಇಟ್ಟಿನಿ. ಈಗ ಖರ್ಚು ಆಗತ್ತಿಲ್ಲ ಅವು, ಅದಕ್ಕೆ ತರ್ಸಾತಿಲ್ಲ ನಾವು. ಎಲ್ರೂ ಹಳೆ ಕಾಲ ಡಿಸೈನ್ ಬ್ಯಾಡ್ ಬ್ಯಾಡ್ ಅಂತಾರೆ, ಅದಕ್ಕೆ ತರ್ಸದ ಬಿಟ್ಬಿಟ್ಟಿವಿ. ಈಗ ಉಳ್ದಿರೋ ಮಾರಿ ಖಾಲಿ ಆಗ್ತಾವ ನೋಡಿ, ಮತ್ತೇನು ತರ್ಸಲ್ಲ ಅವು ಹಾಕೋತೇನವ. ಅಂಥವು ಬಳೆಗ ಹಳೆ ಕಾಲ ಡಿಸೈನ್ ಅನ್ನತ್ತಾರ ನೋಡಿ ಹೆಂಗಿದಾರೆ. ಮೊದಲೆಲ್ಲ ಅಂಥವು ಬಳೆ ಹಾಕೊಳಕ ನಾ ಮುಂದೆ ತಾ ಮುಂದೆ ಅನ್ನತ್ತಿದ್ರೆ ಈಗೀಗ ಪ್ಲೇನ್ ಬಳೆ ಸಣ್ಣ ಚುಕ್ಕಿ ಬಳೆ ಬಂದು ಹಾಕೊಳ್ಳೋದು ಕಡಿಮೆ ಮಾಡಿದಾರೆ. ಏ ತರ್ಸಕ ನಿನ್ನ ಯಾಕೆ ನಾವಿಲ್ಲ ಇಲ್ಲ ಹಳೆ ಕಾಲದವ್ರು ಹಾಕೊಳಕ ಹಾಕೋತೀವಿ ಬಂದ್ರೆ ಅಂಥವು ತಗೊಂಡ್ಬಾ ನೀನು ಬರ್ಬೇಕಾದ್ರೆ. ನನಗೆ ಎರಡು ಡಜನ್ ಇದ್ರೆ ಸಾಕು ಬಿಡು, ಹಾಕೋತೀನಿ ಅಷ್ಟೇ. ಈ ಕೈಯಾಗ ಒಂದು ಡಜನ್, ಈ ಕೈಯಾಗ ಒಂದು ಡಜನ್ ಸಾಕು ನನಗೆ. ಲಾಸ್ಟಿಗೆ ತೋರ್ಸುವಂತೆ ಇರು, ಮೊದ್ಲು ನನ್ನ ಸೊಸೆ ನೋಡ್ತಾಳೆ ಯಾವ ಇಷ್ಟ ಆಗ್ತೈತೆ ನೋಡಿ, ಮೊದ್ಲು ಆಕಿಗ ತೋರ್ಸು. ಹ್ಞೂ ಹ್ಞೂ ಹಾ ತಗೊಳವ, ತರಿಸ್ತೀನಂತ. ಹ್ಞೂ ತರಿಸ್ತೀನಿ, ನಾನು ಹಾಕೋತೀನಂತೆ. ಅಯ್ಯೇ ನಾವು ನೋಡು ಅವಾಗಿಂದ ಬಳಿನ ನೋಡತ್ತೀವಿ, ಎಷ್ಟು ರೇಟ್ ಏನು ಒಂದು ಡಜನಿಗೆ ಎಷ್ಟು ಕೊಡತಿ ಏನು ಕೇಳತನೇ ಇಲ್ಲ. ಎಷ್ಟಕ್ಕ ಒಂದು ಡಜನಿಗೆ? ಬಳಿ ನೋಡತ್ತಿದ್ರಲ್ಲ ಅದಕ್ಕೆ ಆಮೇಲೆ ರೇಟ್ ಹೇಳಿದ್ರೆ ಆಯ್ತು ಬಿಡು ಅಂತ ಸುಮ್ಮನಾದ್ನವ ನಾನು. ಎಲ್ಲ ಬೇರೆ ಬೇರೆ ರೇಟ್ ಇದಾವವ. ಹಸಿರು ಬಳೆ ಐವತ್ತು ರೂಪಾಯಿ ಡಜನ್, ಸಣ್ಣ ಚುಕ್ಕಿ ಬಳೆ ನೂರ ಮೂವತ್ತು ರೂಪಾಯಿ ಡಜನ್, ದೊಡ್ಡ ಚುಕ್ಕಿ ಬಳೆ ನೂರು ರೂಪಾಯಿ ಡಜನ್. ಆವಾಗಲೇ ಹೇಳಿದ್ನಲ್ಲ ನಾನು, ಮಿಂಚಿನವು ಒಂದೊಂದು ಸೆಟ್ ಬಳೆ ಅವು ನೂರು ರೂಪಾಯಿ. ಯಾವ್ದಾರ ತಗೋ ನೀನು, ದೊಡ್ಡವ್ರವು ಚಿಕ್ಕವ್ರವು ಎಲ್ಲ ಒಂದೇ ರೇಟ್. ಅವ್ವ ಏನಂದೆ, ಚುಕ್ಕಿ ಬಳೆ ನೂರ ಮೂವತ್ತು ರೂಪಾಯಿ? ಏ ಹೋಗಕ್ಕ, ಏನು ವರ್ಷ ವರ್ಷ ನಿನ್ನ ಹತ್ರಕ್ಕ ಹಾಕೋತೀವಿ ಬಳೆ ಗೊತ್ತಿಲ್ಲ ನಮಗೆ. ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಡಜನ್ ಕೊಟ್ಟಿದ್ದಿ, ಈಗೇನು ಇಷ್ಟು ರೇಟ್ ಹೇಳತ್ತಿ? ಅವು ಸೆಟ್ ನೂರು ರೂಪಾಯಿ. ಸಣ್ಣ ಸಣ್ಣ ಮಕ್ಕಳವು ಐವತ್ತು ರೂಪಾಯಿ ಬರ್ತಾವ ಸಂತ್ಯಾಗ. ಏನು ಬೇಕಂತ ರೇಟ್ ಹೇಳತ್ತಿ ಏನು ನೋಡಿ ಹೇಳೊಂದು ಸ್ವಲ್ಪ. ಇವಾಗೆಲ್ಲ ರೇಟ್ ಆಗಿದಾವವ, ಮತ್ತು ನಾವು ಹೊತ್ಕೊಂಡು ಅಡ್ಡಾಡ್ತೀವಿ, ಬೇಕಲ್ಲ ನಮಗೂ ಒಂದು ಹತ್ತು ಇಪ್ಪತ್ತು ರೂಪಾಯಿ ಹೆಚ್ಚಿಗೆ. ಅದಕ್ಕೆ ಹೇಳತ್ತೀನಿ ನೂರು ರೂಪಾಯಿ ಹೇಳಿದ್ನಿ. ಮತ್ತು ಇವಾಗ ಬಸ್ಸಿನ ಖರ್ಚು ಅವು ಇವೆಲ್ಲ ಸೇರಿ ಮತ್ತು ಮೂವತ್ತು ರೂಪಾಯಿ ಆದ್ರೆ ಬೇಕಾ ಬೇಕಲ್ಲವ ನಮ್ಗೆ, ಅದಕ್ಕೆ ಹೇಳಿದ್ನಿ. ನೋಡಿ ಹೆಚ್ಚು ಕಡಿಮೆ ಹಾಕ್ಕೊಡ್ತೀನಿ. ಎಷ್ಟೀಗ ಚುಕ್ಕಿ ಬಳೆ ನೂರು ರೂಪಾಯಿ ಡಜನ್ ನೋಡಿ ಲಾಸ್ಟ್ ಅಷ್ಟೇ, ಮೂವತ್ತು ರೂಪಾಯಿ ಬಿಡ್ತೀನಿ. ಅಯ್ಯ ಎಲ್ಲಿದ್ ಮೂವತ್ತು ರೂಪಾಯಿ ಬಿಡಾತಿ ತಗೋ, ಹೇಳಿದ್ದ ಎಂಬತ್ತು ರೂಪಾಯಿ ಬಳಿಗೆ ನೂರ ಮೂವತ್ತು ರೂಪಾಯಿ ಹೇಳತಿ ಅಂದ್ರೆ ಅಲ್ಲಿಗ ಐವತ್ತು ರೂಪಾಯಿ ಹೆಚ್ಚಿಗೆ ಹೇಳತಿ ನೀನು. ಅವು ದೊಡ್ಡ ಚುಕ್ಕಿ ಬಳೆ ಅರವತ್ತು ಎಪ್ಪತ್ತು ರೂಪಾಯಿ ಇದ್ದವು, ಅವು ನೂರು ರೂಪಾಯಿ ಹೇಳತಿ. ಏನು ಇಷ್ಟು ರೇಟಿಗೆ ಹೇಳಿದ್ರೆ ಕೇಳೋರಾದ್ರೆ ಹೇಳ್ದೆ ಹೇಳ್ಬೇಕು. ಹೇಳ್ತೀನಿ ನೋಡು ಒಂದು ರೇಟ್. ಸಣ್ಣ ಚುಕ್ಕಿ ಬಳೆ ಎಂಬತ್ತು ರೂಪಾಯಿ ಮಾಡಿ ಡಜನ್, ದೊಡ್ಡ ಚುಕ್ಕಿ ಬಳೆ ಅವು ಒಂದು ಅರವತ್ತು ರೂಪಾಯಿ ಮಾಡಿ. ಮತ್ತು ಇವು ಸೆಟ್ ಅನ್ನತ್ತೆ ಅಲ್ಲ ಅವು ಹುಡುಗರಿಗೆ, ದೊಡ್ಡವರಿಗೆ. ದೊಡ್ಡವ್ರು ಬೇಕಿದ್ರೆ ನೀನು ನೂರು ರೂಪಾಯಿ ಕೊಡು ನಡೀತೈತೆ, ಸಣ್ಣವ್ರಿಗೆ ಐವತ್ತು ರೂಪಾಯಿ ಮಾಡು. ಅಯ್ಯ ನಾನು ಅಷ್ಟು ಕಡಿಮೆ ಕೇಳತಿ, ನಾನೇನು ಹೆಚ್ಚಿಗೆ ಹೇಳಿನಿ ನಿನಗೆ? ಮೂವತ್ತು ರೂಪಾಯಿ ಹೆಚ್ಚಿಗೆ ಹೇಳಿನಿ ಬಸ್ಸಿನ ಖರ್ಚು ಅದು ಸೇರಿಸಿ. ಇವು ದೊಡ್ಡ ಚುಕ್ಕಿವು ಅರವತ್ತು ರೂಪಾಯಿ ಭಾಳ ಕಡಿಮೆ ಆತು. ದೊಡ್ಡ ಚುಕ್ಕಿವು ಎಂಬತ್ತು ರೂಪಾಯಿ ಕೊಡು, ಅವು ಸಣ್ಣ ಚುಕ್ಕಿವು ನೂರು ರೂಪಾಯಿ ಡಜನ್. ಮತ್ತು ಅವು ಸೆಟ್ ಏನು ಹೇಳತಿ ಅಲ್ಲ, ಅವು ಫಿಕ್ಸ್ ರೇಟ್, ಅವು ಕಡಿಮೆ ಮಾಡೋಕ್ಕಾಗೋದಿಲ್ಲ. ಬೇಕಿದ್ರೆ ಒಂದು ಹತ್ತು ರೂಪಾಯಿ ಕಡಿಮೆ ಕೊಡು, ತೊಂಬತ್ತು ರೂಪಾಯಿ ಕೊಡು. ಬಸ್ಸಿನ ಖರ್ಚು ಅನ್ನತಿ ನಮ್ಮ ಊರಾಗಿನ ಭಾಳ ತಗೋತಾರ, ಹತ್ತು ರೂಪಾಯಿ ತಗೋತಾರ ಅಷ್ಟೇ. ಆತ ತಗೋ, ಮತ್ತು ಬಂದಿದ್ದ ಕೂಲಿನೂ ಬೇಕಲ್ಲ ಪಾಪ ನಿನಗೆ.
ನೂರು ರೂಪಾಯಿನ ಇರ್ಲಿ ಇವು. ಮತ್ತು ಅವು ದೊಡ್ಡ ಚುಕ್ಕಿವು ಎಂಬತ್ತು ರೂಪಾಯಿ ಹೇಳಿದ್ದೆ. ಮತ್ತು ಈಗ ನಾನು ಹಾಕೋತೀನಿ ಅನ್ನತ್ತೀನಿ ನೋಡು, ಅವು ದೊಡ್ಡ ಚುಕ್ಕಿ ಆಗ್ತಾವ, ಅವನ್ನ ಎಂಬತ್ತು ರೂಪಾಯಿನ. ಮತ್ತು ಇವು ನೋಡು, ಸ್ವಲ್ಪ ಕಡಿಮೆ ಮಾಡು, ಸಣ್ಣ ಹುಡುಗಿ ಸೆಟ್ ಅವು ಎಷ್ಟು ಇರ್ತಾವ ಅದ್ರಾಗ? ಹ್ಞೂ ಹ್ಞೂ ಆತ್ ತಗೊಳವ, ಐದು ಚುಕ್ಕಿ ಬಳೆ ಅಷ್ಟಕ್ಕ ಹಾಕೊಡ್ತೀನಿ. ಇವು ಸೆಟ್ ನೋಡಿ ಭಾಳ ಕಡಿಮೆ ಕೇಳಾತೀನಿ ನೀನು. ಅದ್ರಾಗ ಒಂದು ಹಾಂ ಒಂದು ಡಜನ್ ಆಗುವಷ್ಟು ಇರ್ತಾವೆ. ಎಲ್ಲರಿಗೂ ಕಡಿಮೆನ ಕೊಟ್ಟಿಲ್ಲ ನಾನು, ನೂರು ರೂಪಾಯಿಗೆ ಹಾಕೊಟ್ಟೇನಿ. ಏನು ಪರಿಚಯ ಇರೋರಂತೆ ಲಾಸ್ಟ್ ಹೇಳ್ತೀನಿ ನೋಡು, ಎಪ್ಪತ್ತು ರೂಪಾಯಿಗೆ ಹಾಕೊಡ್ತೀನಿ, ತಗೋತಿ?
ಹ್ಮ್ ಏನೇನೋ ಭಾಳ ಖರೀದಿ ಮಾಡತ್ತಾರ ಅತ್ತೆ ಸೊಸೆ ಇಬ್ರು ಸೇರ್ಕೊಂಡು. ಅಮ್ಮ.
ಬಾರಪ್ಪಯ್ಯ, ಬಳೆ ಹಾಕೊಳತ್ತಿದೀವಿ ನೋಡಿ. ಯಾಕೆ ನೀನು ಇಷ್ಟು ಜಲ್ದಿ ಬಂದಿ?
ಹ್ಞೂ, ಹೋಗಿದ್ ಕೆಲ್ಸಾನ ಆಗ್ಲಿಲ್ಲಮ್ಮ, ಅದಕ್ಕ ಹಂಗ ರಿಟರ್ನ್ ಬಂದಿ ನೋಡ. ಅಲ್ಲಿದ್ದೇನ್ ಮಾಡೋದಂತೆ. ಬಳೆ ಎಷ್ಟ್ ತಗೊಂಡ್ರಿ? ದುಡ್ಡು ಕೊಡ್ಲಿ?
ಇನ್ನೂ ಇಲ್ಲಪ್ಪಯ್ಯ, ಬಂದಾಗಿಂದ ನೋಡಾತೀವಿ ನೋಡು, ಯಾವ ಬಳೆ ಚೆನ್ನಾಗಿದಾವು, ಯಾವ ಉಟ್ಕೊಂಡ್ರೆ ಚೆನ್ನಾಗ್ ಕಾಣ್ತೈತಿ. ನೀನು ಹೆಂಡ್ತಿ ನೋಡಾತಾಳ, ನೋಡ್ಬೇಕಾದ ಯಾವ ಸೆಲೆಕ್ಟ್ ಮಾಡಿ ಹಾಕೋತಾಳಂತೆ. ಈಗ ರೇಟ್ ಮಾತಾಡ್ತಿದ್ದೆ, ಅಷ್ಟ್ರೊಳಗೆ ನೀನು ಬಂದಿ ನೋಡು. ನಿನ್ ಮಗ ಏನವ? ಹ್ಞೂನಕ್ಕ, ನನ್ನ ಮಗ ನೋಡಿ. ಹೌದೇನು? ಇಬ್ಬರದ್ದು ಜೋಡಿ ನೋಡಾಕ ಎರಡು ಕಣ್ ಸಾಲ್ದವ ಯವ್ವ, ಅಷ್ಟು ಚಂದ ಜೋಡಿ ಐತ್ ನಿಮ್ದು. ಯಾರ ದೃಷ್ಟಿ ಬೀಳದೆ ನೂರಾರು ಕಾಲ ಸುಖವಾಗಿ ಬಾಳ್ರಿ ನನ್ನ ಮಕ್ಕಳ, ಒಳ್ಳೇದಾಗ್ಲಿ ನಿಮ್ಗೆ. <laughs> Thanks ಅಜ್ಜಿ.
ಅಮ್ಮ, ತಗೋ ಇದಾವ, ಅಜ್ಜಿಗೆ ದುಡ್ಡು ಕೊಡು.
ಇನ್ನ ನಾವು ಬಳೆನ ಹಾಕೊಂಡಿಲ್ಲಪ್ಪಯ್ಯ, ಇದ್ಯಾಕೆ ಸಾವಿರ ರೂಪಾಯಿ ಕೊಡಾತಿ? ಬ್ಯಾಟ್ ತಗೋ, ಐನೂರು ರೂಪಾಯಿನ ಆಗಿಲ್ಲವು, ಐನೂರು ರೂಪಾಯಿ ತಗೋ, ನಿನ್ನ ಹತ್ರ ಕಿಟ್ಕೋ ಇವು.
ಹೌದೇನು? ಹ್ಞೂ ಹ್ಞೂ ಆರಾಮ್ಸೆಲ್ಲ ಹಾಕೊಂಡು ಒಳಗೆ ಬರ್ರಿ ನೀವು. ಅಮ್ಮ, ಅವು ಉಷ್ಟು ದುಡ್ಡು ಅಜ್ಜಿ ಕೈಯಾಗ ಕೊಡು. ನಾನು ಶೂ ಹಾಕೊಂಡಿದ್ನೆ, ಅದಕ್ಕೆ ಚಾಪೆ ಮೇಲೆ ಬಂದು ಕೊಟ್ಟಿಲ್ಲ. ಕೊಡು ಅವ ಅಜ್ಜಿಗೆ.
ಇವು ಇಷ್ಟು ಕೊಡ್ಬೇಕು? ಅಲ್ಲಪ್ಪಯ್ಯ, ಬಳೆವು ನಾನ್ನೂರ ಮೂವತ್ತು ರೂಪಾಯಿ ಆಕೇತೆ.
ಹ್ಞೂ, ಆಗ್ಲಿ, ಅಷ್ಟು ಕೊಡು ಹೇಳ್ತೀನಿ.
ಹ್ಞೂ ತಗೊಳಕ್ಕ. ಇಷ್ಟಕ್ಕೊಂದು ದುಡ್ಡು ಯಾಕೆ ಕೊಡತ್ತೆ ಅಪ್ಪಯ್ಯ? ನಿಮ್ಮ ಬಳೆದು ನಾನ್ನೂರ ಮೂವತ್ತು ರೂಪಾಯಿ ಆಕೇತೆ, ಇನ್ನು ಐನೂರ ಇಪ್ಪತ್ತು ರೂಪಾಯಿ ಹೆಚ್ಚಿಗೆ ಕೊಡತ್ತೀರಿ. ಇಷ್ಟಕ್ಕೊಂದು ಬೇಡ, ತಗೋಯ್ತು ಐನೂರು ರೂಪಾಯಿ.
ಹ್ಞೂ, ಗೊತ್ತಜ್ಜಿ, ಆದ್ರೆ ನಾನು ನಿನ್ಗೂ ಪ್ರೀತಿಯಿಂದ ಕೊಟ್ಟಿನಿ. ನಿನ್ ಮೊಮ್ಮಗ ಇದ್ದಿದ್ರೆ ಕೊಡ್ತಿದ್ದಿಲ್ಲ. ಹಂಗ ನನಗೂ ಮೊಮ್ಮಗ ಅನ್ಕೋ.
ಏನಂದೆ ಅಪ್ಪಯ್ಯ? ಐನೂರು ರೂಪಾಯಿ ನಾನು ಇಟ್ಕೋಬೇಕು? ಅಯ್ಯೋ ನನ್ನ ಮೊಮ್ಮಗನ, ಯಾವ ಜನ್ಮದಲ್ಲಿ ಏನು ಋಣಾನ ಬಂದೈತ ಏನು, ಈ ಅಜ್ಜಿ ಮ್ಯಾಗ ಇಷ್ಟೊಂದು ಪ್ರೀತಿ ಕಾಳಜಿ ತೋರ್ಸತಿ. ದೇವ್ರ ನಿನ್ನ ನೂರು ಕಾಲ ಸುಖವಾಗಿಟ್ಟಿರ್ಲಪ್ಪಯ್ಯ, ಒಳ್ಳೇದಾಗ್ಲಿ ನಿನಗೆ.
ನಿನ್ಗೂ ಒಳ್ಳೇದಾಗ್ಲಿ ಅಜ್ಜಿ.